ನಮಸ್ತೆ ರೈತ ಬಾಂಧವರೇ.
ನಮಸ್ತೆ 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 ನಮಸ್ತೆ.
ನಮಸ್ತೆ ಸರ್. ನಮಸ್ತೆ ಸರ್. ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ನಂದ್ಯಾಲ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮ್ಮ ನಿವೃತ್ತ ಇನ್ ಇಂಜಿನಿಯರ್ ಬೆಸ್ಕಾಂ ಮಹೇಶ್ವರಣ್ಣ ತೋಟದಾಗ.
ಇಂಜಿನಿಯರ್
ನಮ್ಮ ಭಾಗದಾಗ ಜಗಳೂರು ತಾಲೂಕಿನಾಗ ಭಾಳ ಆತ್ಮೀಯರು, ತುಂಬ ಜನ ಹಳ್ಳಿ ರೈತರಿಗೆ ಭಾಳ ಆತ್ಮೀಯರಲ್ಲ ಸರ್ ತಾವು?
ಹೌದೌದು ಹೌದೌದು.
ಹೌದಲ್ಲ ಸರ್? ಸುಮಾರು ಒಂದು ಐದು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ.
ಹಾಂ ಹಾಂ
ಹಾಂ, ಈ ಪೂರ್ವಿಕರಿಂದ ಬಂದರ ಆಸ್ತಿ ಒಂದಿಷ್ಟು ಕೊಂಡ್ಕಂದ್ರದಿರ್ಬೋದು, ಹೌದಾ?
ಅದೇ ಹಾಂ ಹೌದು.
ಒಂದು ಇಪ್ಪತ್ತು ಎಕರೆ ನಿಮ್ಮ ಬ್ರದರ್ದೆಲ್ಲ ಸೇರ್ಕೊಂಡು ಗದ್ದೆ ಮಾಡಿದ್ದೀರಿ.
ಹಾಂ
ಬಟ್ ಇಲ್ಲಿ ಅಡಿಕೆ ತೋಟದಾಗ ದೊಡ್ಡ ಇಳುವರಿ ಇಲ್ಲ, ಒಟ್ಟಾರೆ ದೊಡ್ಡ ಇಳುವರಿ ಇಲ್ಲ.
ಹಾಂ ಹೌದು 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 ಹೌದು.
ಈ ಸುಮಾರು ಎರಡು ಎಕರೆ ಅಡಿಕೆ ತೋಟ ಅಂತಂದ್ರೂ ಕೂಡ ಈ ವರ್ಷ ಒಂದು ನಲವತ್ತೈದು ಕ್ವಿಂಟಲ್ ಆಗಲ್ಲ ಈ ವರ್ಷದ ಲೆಕ್ಕದ.
ಹಾಂ ಈ ವರ್ಷ ಆಗಲ್ಲ.
ಅಂದರೆ ನಿರಂತರವಾಗಿ ನೀವು ಸುಸ್ಥಿರತೆ, ಮಣ್ಣಿನ ಫಲವತ್ತತೆ ಕಾಪಾಡ್ತಿಲ್ಲ, ಒಂದಿಷ್ಟು ರಾಸಾಯನಿಕ ಗೊಬ್ಬರ ಕೊಟ್ಕೊಂಡು ಬರ್ತಿದ್ದೀರಿ, ಹೌದಾ ಸರ್?
ಹಾಂ ಕಾಪಾಡಿಲ್ಲ. ಹ್ಞೂ ಹೌದು.
ಈ ವರ್ಷ ಒಂದಿಷ್ಟು ಮಣ್ಣು, ಒಂದು ಮೂರು ನಾಲ್ಕು ವರ್ಷಕ್ಕೆ ಒಂದ್ಸಲ ಮಣ್ಣು ಹಾಕ್ತೀರಿ ಅಂದ್ರಿ.
ಅದೇ ಹಾಂ
ಈ ಕನಿಷ್ಠ ಈ ಜಾಗದಿಂದ ಒಂದು ಎಂಟೊಂಬತ್ತು ಲಕ್ಷ ರೂಪಾಯಿ ಅಡಿಕೆ ತಗಲಿಲ್ಲ ಅಂತ ತೆಗಿಲಿಲ್ಲ ಅಂದರೆ, ಯಾಕಂದರೆ ದಿನಿ ಮೇಲೆ ಐತಿ ಇದು, ಒಂದು ಲೆಕ್ಕದಾಗ ಡ್ರೈ ಲ್ಯಾಂಡ್ ಇದು ಅಲ್ಲ, ಆಲ್ರೆಡಿ ಹಿಂದೆ ಕಟ್ಟಿರ್ಬೋದು, ಇದು ಹೈಟ್ ಐತಿ ಇದು, ಹೌದನಪ್ಪ?
ಹ್ಞೂ ಹಾಂ ಹಾಂ ಅದೇ ಈ ಲೆವೆಲ್ಗೆ ಇತ್ತು ರೋಡು.
ಗಿಡ ಹ್ಞೂ ಹೌದು.
ಹಾಂ
ಈಗ ಗಿಡ ಪಾಡದಾವೆ, ಫಸಲಿಲ್ಲ.
ಹಾಂ ಫಸಲಿಲ್ಲ, ಕರೆಕ್ಟ್.
ಒಂದಿಷ್ಟು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕ್ಯಂತ, ಎರೆಹುಳು ಅಭಿವೃದ್ಧಿ ಮಾಡ್ಕ್ಯಂತ, ಒಂದಿಷ್ಟು ಹಸಿರೇ ಗೊಬ್ಬರ ಮೇಂಟೈನ್ ಮಾಡಿದರೆ, ಒಂದಿಷ್ಟು ಜೈವಿಕ ಕೃಷಿ ಕಡೆಗೆ ಒಲವು ಕೊಡ್ಬೇಕು, ಹೌದಾ ಸರ್?
ಹಾಂ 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 ಅದೇ.
ಹೆಚ್ಚಾಗಿ ನೀವು ಮಾಡ್ತಕ್ಕಂಥ ಕೆಲಸ ಈ ತ್ಯಾಜ್ಯಗಳ ಕಡೆಗೆ ನಾವು ಒಲವು ಕೊಡ್ತಕ್ಕಂಥದ್ದು, ಮಣ್ಣಿಗೆ ಹಸಿರಲೆ ಗೊಬ್ಬರ ಇದನ್ನು ಮಾಡಿ ಮಣ್ಣಿಗೆ ಕೊಡ್ತಕ್ಕಂಥದ್ದು, ಒಂದಿಷ್ಟು ಸ್ಲರಿ ಮಾಡ್ತಕ್ಕಂಥದ್ದು, ಇಷ್ಟೆಲ್ಲ ಮಾಡ್ಕೊಂತ ಹೋದರೆ ಇಲ್ಲೊಂದು ಸಾವಿರದ ನೂರು ಗಿಡದಿಂದ ಒಂದು ಎಪ್ಪತ್ತು ಪರ್ಸೆಂಟ್ ನಾವು ಎಕ್ಸ್ಪೆಕ್ಟ್ ಮಾಡಿದರೂ ಕೂಡ ಒಂದು ಏಳು ಎಂಟುನೂರು ಗಿಡ ಕಡಿಮೆ ಅಂದರೂ ಕೂಡ ಒಂದು ನೂರ ಮೂವತ್ತು ನಲ್ವತ್ತು ಕ್ವಿಂಟಲ್ ತನಕ ಮಿನಿಮಮ್ ತಗೊಂಡು ಹೋಗ್ಬೋದು.
ಹ್ಞೂ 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 ಹ್ಞೂ
ಮನಸ್ಸು ಮಾಡಿದ್ರೆ ನೂರ ಐವತ್ತು ಅರವತ್ತು ಕ್ವಿಂಟಲ್ ತನಕ ತಗೊಂಡು ಹೋಗ್ಬೋದು.
ಮನ್ಸು ಮಾಡೋದು.
ಯಾಕೆ ಅಂತಂದರೆ ನಾಲೆಡ್ಜ್ ಅಪ್ಗ್ರೇಡ್ ಆಗ್ಬೇಕು, ನಿಮ್ಮ ಹಳಿ ಕೆಲಸ ಕೊಡ್ಬೇಕು ಇಲ್ಲಿ,
ಹಾಂ ಅದೇ.
ಗೊತ್ತಾದ್ರೆ ಇಲ್ಲಪ್ಪ ನಾವು ಹೇಳ್ದಂಗೆ ಮಾಡಿದ್ರೆ ಬಾಡಕತ್ತಿದ್ದು ಏನಂತೀರಿ?
ಮಾಡೋಣ ಸರ್, ಮಾಡೋಣ.
ಈಗ ಒಂದಿಷ್ಟು ಬಾರ್ಡರ್ನಾಗ ಒಂದಿಷ್ಟು ಬಾಳೆ ಗಿಳೆ ಯಾಕೆ ಸರ್ ಈ ಇದಕ್ಕೆ ಯಾತದ್ದು ಈ ರಿಚ್ ಪೊಟ್ಯಾಷಿಯಮ್ಗೆ ಒಳಗೂ ಹಾಕ್ಬೋದು ನೀವು ಮನಸ್ಸು ಮಾಡಿದ್ರೆ, ಗುಂಪು ಬಾಳೆ ಅಂತಂದೇಳಿ.
ಹಾಂ ಒಂದು ವರ್ಷ ಹಾಕಿದ್ವಿ ಬಾಳೆ.
ಅಲ್ಲ, ಗಿಡ ಬಿಟ್ಟು ಗಿಡ, ಸಾಲು ಬಿಟ್ಟು ಸಾಲು, ಈಗ ಗುಂಪು ಬಾಳೆ ಅಂತ ನಾಲ್ಕು ಗಿಡದ ಮಧ್ಯೆ ಹಾಕೋಕು ನೆಕ್ಸ್ಟ್ ಹಾಕ್ಬಾರ್ದು.
ಹಾಂ
ಈ ಥರ ಮಾಡೋದ್ರಿಂದ ಈ ರಿಚ್ ಪೊಟ್ಯಾಷಿಯಮ್ ಅಂತಕ್ಕಂಥದ್ದು ಬಾಳೆಯಿಂದ ಚೆನ್ನಾಗಿ ಸಿಗ್ತೈತಿ.
ಹ್ಞೂ ಹಾಂ ಹಾಂ.
ಹೌದಾ ಸರ್?
ಅದೇ ಅದೇ.
ನಿಮ್ಗೆ ವಯಸ್ಸು ಎಷ್ಟು ಸರ್ ಈಗ?
Seventy seven.
ಎಪ್ಪತ್ತೇಳನೇ ವಯಸ್ಸಿನಾಗೂ ಕೂಡ ತೋಟ ನಿರ್ವಹಣೆ ಮಾಡ್ತೀನಿ ಅಂತಂದ್ರೆ ಭಾರಿ ಖುಷಿ ಆಕತಿ. ಇಷ್ಟಕ್ಕಂದ್ರೆ ಅಡ್ಡಾಡಿ ಇಲ್ಲೇ ಇದ್ದು ದಾವಣಗೆರೆಗೆ ಅಡ್ಡಾಡ್ಕ್ಯಂತ. ಹೌದಾ ಸರ್?
ಹಾಂ.
ಮುಂದಿನ ದಿನಗಳಲ್ಲಿ ಒಂದು ವರ್ಷ ನಮ್ಮ ಜೊತೆ ಕನೆಕ್ಟ್ ಆಗ್ರಿ, ಉತ್ತಮವಾದ ಇಳುವರಿ ಅಂತ ತಗೋಬೋದು.
ಹ್ಞೂ.
ಹಂತ ಹಂತವಾಗಿ ಬದಲಾವಣೆ ಮಾಡ್ಕೊಂತ ಹೋಗ್ಬೋದು.
ಅದೇ ಅದೇ.
ಇಲ್ಲಿಂದ ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಇಳುವರಿ ಜಾಸ್ತಿ ಮಾಡ್ಕೊಂಡು ನೆಕ್ಸ್ಟ್ ಇಯರು ಒಂದಿಷ್ಟು ಮಣ್ಣಿನ ಜೊತೆ ಮಾತಾಡ್ತಕ್ಕಂಥ ಗುಣನ ರೈತ ಕಲಿತಕ್ಕಂಥದ್ದು ಭಾಳ ಒಳ್ಳೆಯದು.
ಹ್ಞೂ ಹ್ಞೂ.
ಆಗ್ಬೋದಲ್ಲ ಸರ್?
ಹೌದು, ಮಾಡ್ಬೋದು, ಆಗ್ಬೋದು. ಹ್ಞೂ.
Thanks sir.
Thanks. ನಾನು ಅಷ್ಟು ಹೇಳ
ಹೇಳಿ ಸರ್, ಮಾತಾಡಿ ಸರ್, ಮಾತಾಡಿ ಸರ್.
ನೋಡಿ ನೋಡಿರಿ ಮಾದೇವಪ್ಪರೇ, ನಾನು ನಿವೃತ್ತ ಇಂಜಿನಿಯರ್ ಬೆಸ್ಕಾಮಲ್ಲಿ ಕೆಲಸ ಮಾಡ್ತಿದ್ದೆ.
ಹಾಂ
ಎಲ್ಲರೂ ಅಡಿಕೆ ಮಾಡ್ತಾರಂತ ನಾನು ಮಾಡಿದೆ. ಇದ್ರ ಬಗ್ಗೆ ಅನುಭವ ಇರಲಿಲ್ಲ ನನಗೆ.
ಹ್ಞೂ ಸರ್.
ಎಲ್ಲರೂ ಮಾಡ್ತಾರಂತ ನಾನು ಮಾಡಿದೆ.
ಹಾಂ
ಮತ್ತೆ ಎರಡು ಎರಡು ಮೂರು ವರ್ಷ ಒಳಗೆ ತೊಗರಿ ಹಾಕಿದೆ, ಒಂದು ವರ್ಷ ಬಾಳೆ ಹಾಕಿದೆ, ಒಂದು ವರ್ಷ ಏನಾನ ಹಾಕಿದೆ, ಚೆನ್ನಾಗಿ ಬಂತು ಗಿಡ. ಈಗ ಹದಿಮೂರು ವರ್ಷ ಗಿಡ ಇದೆ ಇದು.
ಹ್ಞೂ
ಇದರಿಂದ ನನಗೆ ಫಲವತ್ತತೆ ಕಡಿಮೆ ಆಗಿದೆ.
ಹ್ಞೂ
ನೀವು ತಿಳಿಸ್ದಂಗೆ ಅದೇ ಜೈವಿಕ ಗೊಬ್ಬರ ಇಲ್ಲ, ನಾವು ಬರೀ ರಾಸಾಯನಿಕ ಗೊಬ್ಬರ ಹಾಕ್ಕೊಂಡು ಹಂಗೆ ಮೇಂಟೈನ್ ಮಾಡ್ಕೊಂಡಿವಿ.
ಹ್ಞೂ
ಹಾಗಾಗಿ ನಮ್ದು ಇಳುವರಿ ಕಡಿಮೆ ಆಗಿರ್ಬೇಕು ಅನಿಸ್ತತಿ, ನಮಗೆ ಅನಿಸ್ತತಿ. ಈ ಮಹದೇವಪ್ಪ ಹೇಳಿದ ಮೇಲೆ ಕೂಡ ನಮಗೆ ಅದು ಪಕ್ಕಾ ಅನ್ನಿಸ್ತು ಇಳುವರಿ ಕಡಿಮೆ ಆಗಿರೋದಂತ.
ಹ್ಞೂ
ಇನ್ನು ಮುಂದೆ ಮಹದೇವಪ್ಪರು ಹೆಂಗೆ ಸಜೆಷನ್ ಕೊಡ್ತಾರೆ, ಅವ್ರು ಏನು ಇದು ಕೊಡ್ತಾರೆ ಅದ್ರ ಪ್ರಕಾರ ನಡ್ಕೊಂಡ್ರೆ ಇಂಪ್ರೂವ್ ಆಗ್ಬೋದು ಅಂತ ನನಗೆ ಮನಸ್ಸು ಅನಿಸ್ತತಿ. ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತೀನಿ.
ನಡ್ಕೊಂಡು ಹೋಗ್ರಿ ಸರ್.
ಹಾಂ
ಆರಂಭದಾಗ ನೀವು ಭಾರಿ ಪ್ರತಿರೋಧ ಆತಲ್ಲ ಇಲ್ಲಿ, ದುಡ್ಡು ಜಾಸ್ತಿ ಆಗಿದಾವೆ ಮಹೇಶಣ್ಣಗೆ.
ಹಾಂ ಹೌದು ಹೌದು. ಹಾಂ ಹಾಂ ಯಾರದ್ದು ನಮ್ಮದೇ ಫಸ್ಟೇ ಊರಿಗೆ.
ಅಲ್ಲ ಸರ್, ದುಡ್ಡು ಜಾಸ್ತಿ ಆಗಿದ್ದಾವೆ, ಇಲ್ಲಿ ಯಾರು ಅಡಿಕೆ ಕಟ್ಟಿಲ್ಲ, ಬಯಲ್ಸೀವಿ ಯಾಕೆ ಅಡಿಗೆ ಬರಲ್ಲ ಅಂತಂದರು.
ಹ್ಞೂ. ಬಾಯ್ ಬಯಲ್ಸೀಮೆದು ಯಾರಿಗೆ ಅಡಿಗೆ ಬರಲ್ಲ. ಹಾಂ ಹಾಂ
ಆದರೂ ಕಟ್ಟಿದ್ರಿ. ಈ ಗ ಭತ್ತದ ಗದ್ದೆ ಬೆಳೆಯೋದಕ್ಕಿಂತ ಅನುಕೂಲ ಆಕತ್ತಲ್ಲ ಇಲ್ಲಿ,
ಆಗುತ್ತೆ ಆಗುತ್ತೆ.
ಲಾಸ್ ಏನಾಗಲ್ಲ ಅಲ್ಲ ಸರ್?
ಲಾಸ್ ಏನಾಗಲ್ಲ, ಲಾಸ್ ಏನಾಗಲ್ಲ.
ಹೌದಾ? ಈಗ ಒಂದು ಐವತ್ತು ಕ್ವಿಂಟಲ್ ಅಂದ್ರೆ ಐದಾರಲೆ ಮೂವತ್ತು, ಮೂರು ಲಕ್ಷ.
ಹ್ಞೂ. ಅದೇ
ಎರಡು ಎಕರೆ ಮೂರು ಲಕ್ಷ ಭತ್ತ ತೆಗಿಯಕ್ಕತ್ತ ಸಾಧ್ಯ ಇಲ್ಲಲ್ಲ.
ಸಾಧ್ಯ ಇಲ್ಲ. ಹಾಂ ಸಾಧ್ಯ.
ಹೌದನಪ್ಪ? ನಿಮ್ಮ ಹೆಸರೇನಪ್ಪ?
ರಾಜು.
ಸಾಧ್ಯ ಇಲ್ಲ ಅಂದಮೇಲೆ ಇಲ್ಲಿ ಒಂದಿಷ್ಟು ಸರ್ ಕಾಳು ಮೆಣಸಿಗೆ ಒಂದಿಷ್ಟು ಇದನ್ನು ಯಾತದ್ದು ಕಾಳು ಮೆಣಸಿಗೆ ಅವಕಾಶ ಇದು ಮಾಡಿದರೆ ಒಂದಿಷ್ಟು ಜಾಕಾಯಿ ಮಾಡ್ಬೋದು ಇಲ್ಲಿ,
ಹ್ಞೂ. ಹಾಂ ಅದೇ ಅದೇ.
ಒಂದಿಷ್ಟು ಬಾರ್ಡ್ರ ಚಕ್ಕೆನೂ ಮಾಡ್ಬೋದು.
ಹಾಂ ಹಾಂ
ಸುಮ್ಮನೆ ಹಾಕ್ಬೇಕು ಇದನ್ನು. ಹೆಂಗೆ ಗೊತ್ತಾ ಸರ್, ಇದೊಂದು ರೀತಿ ಪ್ಯಾಷನ್ನು.
ಅದೇ ಹಾಗೆ.
ಎಲ್ಲ ಗಿಡನೂ
ಹ್ಞೂ.
ನಮ್ಮ ಗಿಡದ ನಮ್ಮ ತೋಟದಾಗ ಹಾಕಿದ್ದೆ ಅನ್ನೋ ಒಂದು ಇದು ಹೆಮ್ಮೆ.
ಅದೇ ಅದೇ. ಹಾಂ ಹಾಂ
ಆ ವಿಚಾರಕ್ಕೋಸ್ಕರ ಹಾಕ್ಬೇಕು.
ಹಂಗೆ.
ತಂದು ಹಾಕೋದು ಒಳ್ಳೇದು ಸರ್.
ಹ್ಞೂ
ಅಲ್ಲಿ ಹಾಕೋದಕ್ಕಿಂತ ಇಲ್ಲಿ ಚೆನ್ನಾಗೈತೆ, ಹಾಕ್ಬೋದು ಇಲ್ಲಿ.
ಹ್ಞೂ.
ಯಾಕೆ ಗೊತ್ತಾ, ಬಂದು ಕುತ್ಕೊಂಡು ನೋಡೋಕ್ಕೆ ಬಾಳೆ ಇರ್ಬೋದು, ಚಕ್ಕೆ ಗಿಡ ಇರ್ಬೋದು, ಲವಂಗ ಇರ್ಬೋದು, ಏನು ಸರ್ ಒಂದಿಷ್ಟು ಏಲಕ್ಕಿ ಇರ್ಬೋದು, ಕಾಳುಮೆಣಸು, ಇವೆಲ್ಲ ಪ್ರಾಯೋಗಿಕವಾಗಿ ಹಾಕ್ಯಂದಾಗ ಏನೋ ಒಂದು ಹೊಸ ಈ ರೋಡ್ ಸೈಡ್ ಇರೋದ್ರಿಂದ ಆ, ಜನ ಆಕರ್ಷಣೆ ಆಕಾರೆ ಅನ್ನೋದು ನಮ್ಮ ವಿಚಾರ.
ಅದೇ ಅದೇ. ಹ್ಞೂ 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 ಕಷ್ಟ ಆಗ್ತದೆ. ಅದೇ ಅದೇ.
ಅದೆಲ್ಲ ತ್ಯಾಜ್ಯನೂ ಕೂಡ ಈ ಅಡಿಕೆ ಇಳುವರಿಗೆ ಫೇಲ್ ಮಾಡಲ್ಲ ಸರ್.
ಹ್ಞೂ ಹ್ಞೂ
ಮಣ್ಣಿಗೆ, ಮಣ್ಣಿನ ಜೀವಿಗಳಿಗೆ ಸಾಕಷ್ಟು ಸಾವಯವ ತ್ಯಾಜ್ಯ ಕೊಟ್ಟರೆ ಉತ್ತಮ ಇಳುವರಿ ಪಡಿಬೋದು, ಜೈವಿಕ ಕೃಷಿ ಕಡೆಗೆ ಒಲವು ಕೊಟ್ಟರೆ.
ಅದೇ ಅದೇ. ಹ್ಞೂ.
Thanks sir.
Okay, ಧನ್ಯವಾದ.
Thank you sir, thank you sir, thank you Raju.
ಧನ್ಯವಾದ.
ನಮ್ಮ ಸಂಪರ್ಕ ಸಂಖ್ಯೆ ಹರಪನಹಳ್ಳಿ ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಮತ್ತು ತರಬೇತಿ ಕೇಂದ್ರ ಇಲ್ಲಿ ಸಂಪರ್ಕಿಸಿ. Double nine seven two six double nine eight one three ನಿಮ್ಮ ನಂಬರ್ ಹೇಳಿ sir.
Double nine four five double seven four three four six.
ಈ ಊರಿನ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಮಹೇಶ್ ಅಣ್ಣರಿಗೂ ರಾಜು ಅವ್ರಿಗೂ ಧನ್ಯವಾದಗಳು. Thank you sir. Okay, bye.
Okay, thank you, ಧನ್ಯವಾದ.
Okay.